ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ವ್ಲಾಗ್ ಅಲ್ಲದೆ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಕ್ಲಿಪ್ಪಿಂಗ್ಸ್ ಎಲ್ಲ ಈಗ ಆಲ್ರೆಡಿ ನಾನು ರೆಕಾರ್ಡ್ ಮಾಡಿದ್ದೀನಿ, ಬಟ್ ನಾನೊಂದು ಅಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ಸೊ ಅದಕ್ಕಾಗಿ ನಾನು ಈ ವಿಡಿಯೋನ ಡಿಲೇ ಆಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಟಾಪಿಕ್ ಎಲ್ಲರಿಗೂ ತಮ್ನೇಲಲ್ಲಿ ನೋಡಿರ್ತೀರ. ಎಸ್, ಇವತ್ತು ನಾನು ನನ್ನ weight loss journey ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ weight loss ಬಗ್ಗೆ ಹೇಳಿ ಅಂತ. ಸೊ ಯಶ್ ಫ್ಯಾಷನ್ ವಾಟ್ಸಪ್ ನಂಬರಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಕಮೆಂಟಲ್ಲಿ ಎಲ್ಲ ಕೇಳ್ತಾಯಿದ್ರಿ. ಸೊ ಫೈನಲಿ ಇವತ್ತು ಟೈಮ್ ಸಿಕ್ಕಿದೆ. ಸುಬ್ಬು ಮಲಗಿದ್ದಾನೆ, ನನ್ನ ಕೆಲಸ ನಡೀತಾ ಇದೆ ನೋಡಿ. ವಾಷಿಂಗ್ ಮಿಷಿನ್ ಬಟ್ಟೆ ಒಗೀತಾ ಇದೆ. ಸೊ ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ, ಕೆಲಸ ನಡೀತಾ ಇದೆ. ಸೊ ನಂಗೆ ಇವಾಗ ಒಂದು ಪ್ರಮೋಷನ್ ವಿಡಿಯೋ ಇತ್ತು. ಸೊ ಅದನ್ನು ಮುಗಿಸಿ ಹಾಗೆ ಹೆಂಗೂ ರೆಡಿ ಆಗಿದ್ನಲ್ಲ ಮಾಡೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಸ್, ಜಾಸ್ತಿ ಮಾತಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಫಸ್ಟು ನನ್ನ ಪ್ರೆಗ್ನೆನ್ಸಿಯಿಂದ ನಾನು weight loss ಜರ್ನಿನ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನಾನು 9th month of ಪ್ರೆಗ್ನೆನ್ಸಿನಲ್ಲಿ, ಅಂದರೆ ನಮ್ಮ ಅಮ್ಮ ಮನೆಗೆ ಹೋಗಿದ್ದೆ ನಾನು ಡೆಲಿವರಿಗೆ. ಸೊ ಆ ಹಾಸ್ಪಿಟಲಲ್ಲಿ ನಾನು ಚೆಕ್ ಮಾಡಿಸಿದ ಪ್ರಕಾರ ನಾನು 9th month ಅಂದರೆ ಇನ್ನೇನು ಡೆಲಿವರಿಗೆ ಹೋಗ್ತೀನಿ, ಅಂದರೆ ಲೇಬರ್ ವಾರ್ಡಿಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಾಗ ನನ್ನ ವೆಯ್ಟ್ ಬಂದು 94 kg ಇತ್ತು. ಸೊ ದಪ್ಪ ಅಂತೂ ಆಗಿದ್ದೆ ಪ್ರೆಗ್ನೆನ್ಸಿನಲ್ಲಿ, ತೀರಾ ದಪ್ಪ ಆಗಿದ್ದೆ. ಎಲ್ಲರೂ ನನಗೆ ಬೇಬಿ ಗರ್ಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಬಟ್ ನಾನು ದಪ್ಪ ಅಂದರೆ ಯೂಶ್ವಲಿ ಪ್ರೆಗ್ನೆನ್ಸಿನಲ್ಲಿ ದಪ್ಪ ಆದರೆ ಹೆಣ್ಮಗು ಆಗುತ್ತೆ ಅಂತ ನಾನು ಹೇಳ್ತಾರೆ. ಬಟ್ ನನಗೆ ಬೇಬಿ ಬಾಯ್ ಆಯಿತು, ಎಲ್ಲರಿಗೂ ಗೊತ್ತಿರೋಂಗೆ. ಸೊ 94 kg something ಇದ್ದೆ ಆವಾಗ. ಸೊ ಅದಾದಮೇಲೆ ನಾನು ಬೇಬಿ ವೆಯ್ಟ್, ನನ್ನ ಬಾಡಿ ವೆಯ್ಟ್ ಚೆಕ್ ಮಾಡಿದ್ದು ಇವಾಗ ಪಾಪುಗೆ ಫಸ್ಟ್ ಇಂಜೆಕ್ಷನ್ ಹಾಕ್ತಾರಲ್ವ ಆವಾಗ, ಅಂದರೆ ಪಾಪುಗೆ 1.5 ತಿಂಗಳು ಆದಮೇಲೆ ನಾನು ನನ್ನ ಫಸ್ಟ್ ವೆಯ್ಟ್ ಚೆಕ್ ಮಾಡಿದೆ. ಸೊ ಆವಾಗ ನಾನು ಇದ್ದಿದ್ದು ವೆಯ್ಟ್ ಬಂದು 88 kg. So 94ರಿಂದ ನಾನು ಒಂದು 6 kg after pregnancy, ಪಾಪು ಡೆಲಿವರಿ ಆದಮೇಲೆ ಅಫ್ಕೋರ್ಸ್ ಸ್ವಲ್ಪ weight loss ಆಗುತ್ತೆ. ಸೊ 88 kg something ಇದ್ದೆ ಆವಾಗ, ಇನ್ನೂ ಸ್ವಲ್ಪ ಜಾಸ್ತಿನೇ ಇದ್ದೆ ಅಂತ ಅನಿಸುತ್ತೆ. 88, ಒಂದು ನೈಟಿ ಆಗ್ತಾಯಿರಲಿಲ್ಲ, ಹೊಟ್ಟೆ ಜಾಸ್ತಿ ಬಂದ್ಬಿಟ್ಟಿತ್ತು. ಸೊ ತುಂಬ ಥರ ನನಗೆ ಈ ಬಾಡಿ ಶೇಮಿಂಗ್ ಅಂತಾರಲ್ಲ, ಅದು ತುಂಬ ಮಾಡಿದ್ದಾರೆ. ನನಗೂ ಅದು ಒಂದೊಂದು ಸರಿ ಫೀಲ್ ಆಗೋದು. ಬಟ್ ಇರೋದೊಂದು ಜೀವನ ಚೆನ್ನಾಗಿ ಇರಬೇಕು, ಚೆನ್ನಾಗಿ ತಿನ್ನಬೇಕು. ಅವ್ರು ಹಂಗಂತಾರೆ, ಇವ್ರು ಹಿಂಗಂತಾರೆ ಅಂತ ಊಟ ಬಿಡೋದು ಅದೆಲ್ಲ ಮಾಡಬಾರ್ದು ಅನ್ನೋದು ನನ್ನ ಮೈಂಡಲ್ಲಿತ್ತು. ಮತ್ತು ನನಗೆ ಬ್ಯುಸಿ ಶೆಡ್ಯೂಲಲ್ಲಿ ಅಥವಾ ನಂಗೆ ಟೈಮ್ ಇಲ್ಲದೆ ಇರುವಾಗ ನಂಗೆ ಅದೇ ಮಾಡ್ಕೊಂಡು ತಿನ್ಬೇಕು, ಇದೇ ಮಾಡ್ಕೊಂಡು ತಿನ್ಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇರಲಿಲ್ಲ. ಟೈಮ್ಗೆ ಏನಿರುತ್ತೋ ತಿಂದ್ಬಿಡೋಣ ಅಂತ ಅನಿಸೋದು.
ಅದನ್ನು ಹೊರತುಪಡಿಸಿ ಒಂದು ಕಡೆ ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಇತ್ತು. ಓವರ್ ವೆಯ್ಟ್ ಆಗೋದ್ರೆ ಏನಾದರೂ ಕಾಯಿಲೆಗಳು ಬರುತ್ತೆ ಆ ಥರ ಅಂತ ಅನಿಸ್ತಾ ಇತ್ತು. ಸೊ ನಾನು ಆವಾಗಲೂ ಇವಾಗಲೇ ಬೇಡ weight loss ಮಾಡೋದು, ಪಾಪುಗೆ ಬ್ರೆಸ್ಟ್ ಫೀಡ್ ಮಾಡ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ ಅಂತ ಒಂದು ಥಾಟ್ ಇತ್ತು. ಸೊ ಅದಾದಮೇಲೆ ನಾನು 2 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಸುಬ್ಬುನು ನಾನು ಇಲ್ಲಿಗೆ ಬಂದ್ವಿ. 2 ಮಂತ್ಸ್ ಮೇಲೆ ಒಂದು 4-5 ಡೇಸ್ ಆಗಿತ್ತು. ಸೊ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಒಂದು ವೀಕಿಗೆ ಪಾಪುಗೆ ಕಾಫ್ ಕೋಲ್ಡ್ ಎಲ್ಲ ಆಯಿತು. ಆವಾಗ ಪಾಪು ವೆಯ್ಟ್ ಚೆಕ್ ಮಾಡೋಕ್ಕೆ ಹೋಗಿ ನಾನು ವೆಯ್ಟ್ ಚೆಕ್ ಮಾಡಿದೆ. ಸೊ ಆವಾಗ ನಾನು ಇಲ್ಲಿಗೆ ಬಂದಾಗ ಒಂದು 2 kg, ಅಂದರೆ 86 kg ಇದ್ದೆ. ಸೊ 84 kg ಇದ್ದೆ. ಸುಬ್ಬುನ ಆವಾಗ ವೆಯ್ಟ್ ಚೆಕ್ ಮಾಡಬೇಕು ಅಂತ ಹೇಳಿ ನಾನು ಸುಬ್ಬು ಒಟ್ಟಿಗೆ ನಿಂತ್ಕೊಂಡಾಗ 92 kg ಏನೋ ಆಯಿತು. ಸೊ ಸುಬ್ಬು ವೆಯ್ಟ್ ಬಂದು 6 kg ಇತ್ತು, ನಾನು 84 85 ಏನೋ ಇದ್ದೆ ಆವಾಗ. ಅಂದರೆ ನಾನು 2 ಮಂತ್ಸ್ ಬಾಣಂತಿ ಇದ್ದಾಗ ಅಷ್ಟಿದ್ದೆ. ಸೊ ನಾನು weight loss ಮಾಡಬೇಕು ಅನ್ನೋಂಥ ಯಾವುದೇ ಇಂಟೆನ್ಷನ್ ಇರಲಿಲ್ಲ. ಯಾಕಂದರೆ ಪಾಪುಗೆ ಬ್ರೆಸ್ಟ್ ಮಿಲ್ಕ್ ಸ್ಟಾಪ್ ಮಾಡಿದ್ಮೇಲೆ ನಿಲ್ಲಿಸಬೇಕು ಅನ್ನೋಂಥ ಇಂಟೆನ್ಷನ್ ಇತ್ತು. ಸೊ ಸ್ಲೋ ಆಗಿ ನಾನು ಏನು ಮಾಡಿದೆ ಅಂದರೆ, ನನಗೆ ಇವಾಗಲೂ ನಾನು ಪಾಪುಗೆ ಒನ್ ಸೈಡ್ ಮಾತ್ರ ಫೀಡ್ ಮಾಡ್ತೀನಿ, ಎರಡು ಕಡೆ ಫೀಡ್ ಮಾಡೋಕ್ಕೆ ನನಗೆ ಆಗಲ್ಲ. ಯಾಕಂದರೆ ಒನ್ ಸೈಡ್ ನನಗೆ ತೀರಾ ಕಷ್ಟ ಅನಿಸುತ್ತೆ, ನೋವು ಅನಿಸುತ್ತೆ. ಸೊ ಅದಕ್ಕೆ ಒನ್ ಸೈಡ್ ಮಾತ್ರ ಫೀಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಸುಬ್ಬು ಎದ್ಬಿಟ್ಟು ಅದಕ್ಕೆ ನಾನು ವೀಡಿಯೋ ಸ್ವಲ್ಪ ಡಿಲೇ ಮಾಡಿದೆ. ಸೊ ಇವಾಗ ಅವ್ನು ಊಟಕ್ಕೆ ಹೋಗಿದ್ದಾನೆ, 1 ಗಂಟೆ ಟೈಮು ಅದಕ್ಕೆ. ಸೊ ಎಸ್, ನಾನು ಅವಾಗ 92 kg ಆಯಿತು ನಂದು. ಸುಬ್ಬುದು ವೆಯ್ಟ್ ಬಂದು ಒಂದು ಅರೌಂಡ್ 88, 86 or 87 kg ಇದೆ ಅಂತ ಅನಿಸುತ್ತೆ, ಅಷ್ಟಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ಅದಾದಮೇಲೆ ನಾನು 1.5 ವರ್ಷ ಆದಮೇಲೆ weight loss ಮಾಡೋಣ ಅಂತ ಅಂದ್ಕೊಂಡಿದ್ದು ನಿಜ. ಸೊ ನಾನೇನು ಮಾಡಿದೆ ಅಂದರೆ, ನನಗೆ ಬ್ರೆಸ್ಟ್ ಮಿಲ್ಕ್ ಸಪ್ಲೈ ಅಷ್ಟು ಜಾಸ್ತಿ ಇರಲಿಲ್ಲ 3 ಮಂತ್ಸ್ ಇದ್ದಾಗ, 3ನೇ ತಿಂಗಳಿದ್ದಾಗ. ಸೊ ನಾನು ಆವಾಗ ಮಾತ್ರೆ ತಗೊಳ್ಳೋಣ, ಅಂದರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋದಕ್ಕೆ ಅಂತ ಅಂದ್ಕೊಂಡೆ. ಸೊ ನನಗೆ ಒಬ್ಬರು ಸಜೆಸ್ಟ್ ಮಾಡಿದ ಪ್ರಕಾರ ಹಣ್ಣು, ಸೊಪ್ಪು, ತರಕಾರಿಗಳನ್ನ ಚೆನ್ನಾಗಿ ತಿನ್ನಬೇಕು, ಯಾವುದಾದ್ರೂ ಸರಿ, ಇಂಥ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ, ಅದೆಲ್ಲ ಚೆನ್ನಾಗಿ ತಿನ್ನು, ಹಾಲು ಕುಡಿ, ಅದಾಗದೇ ರೇಸ್ ಆಗುತ್ತೆ ಅಂತ. ನಾನು ಅನ್ಲಿಮಿಟೆಡ್ ಆಗಿ ಪಾಪುಗೆ ಹಾಲು ಕುಡಿಸ್ತೀನಿ ಈಗಲೂ ಅಷ್ಟೇ. ಮನೇಲಿದ್ದರೆ ಅಂತೂ ಒಂದು ಒಂದೊಂದು ನಿಮಿಷಕ್ಕೆ ಕೇಳಿದ್ರೂ ಫೀಡ್ ಮಾಡ್ತಾನೇ ಇರ್ತೀನಿ. ಆ ಥರ ಅವನು ಗುಂಡು ಗುಂಡಕ್ಕಿದ್ದಾನೆ ಅಂದರೆ ಅದು ಒಂದು ರೀಸನ್ ಇರ್ಬೋದು ನನ್ನ ಪ್ರಕಾರ. ಸೊ ಎಷ್ಟು ಹಾಲು ಕೇಳ್ತಾನೆ ಅಷ್ಟು ಹಾಲು ಕುಡಿಸ್ತೀನಿ. ಮತ್ತು ನೈಟ್ ಟೈಮ್ ಮಕ್ಳಿಗೆ ಫೀಡ್ ಮಾಡಿದ್ರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದೇ ಥರ ನೈಟ್ ಟೈಮ್ ಅವನು ಅಂತೂ ಎದ್ದೇಳ್ತಾನೇ ಇರ್ತಾನೆ, ಫೀಡ್ ಮಾಡ್ತಾನೇ ಇರಬೇಕು ಆ ಥರ. ಸೊ ನಾನು ನನಗೆ ಏನು ಪ್ರಾಬ್ಲಮ್ ಇತ್ತು ಅಂದರೆ, ನನಗೆ ಈ weight loss ಮಾಡದೇ ಇರೋದಕ್ಕೆ ನಂಗೆ ಮೇನ್ ಪ್ರಾಬ್ಲಮ್ ಏನಂದರೆ, ಈ ರೊಟ್ಟಿ ಚಪಾತಿ ಎಲ್ಲ ನಂಗೆ ಆಗಲ್ಲ. ಏಕೆಂದರೆ ನಂದು ಹೀಟ್ ಬಾಡಿ ಆಗಿರೋದ್ರಿಂದ ರೊಟ್ಟಿ ಚಪಾತಿ ಎಲ್ಲ ಆದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಪೋಸ್ಟ್ ಪ್ರೆಗ್ನೆನ್ಸಿ ಪೈಲ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈ ಪ್ರೆಗ್ನೆನ್ಸಿಲಿ ನಾನು ಅದನ್ನು ಅವಾಯ್ಡ್ ಮಾಡಬೇಕಂತ ತುಂಬ ಕಷ್ಟಪಟ್ಟೆ. ಆದರೂ ಅದು ಒಂದು ಎರಡು ಸರಿ ನನಗೆ ಪ್ರಾಬ್ಲಮ್ ಆಯಿತು ಈ ಪ್ರೆಗ್ನೆನ್ಸಿನಲ್ಲಿ. ಬಟ್ ಇವಾಗ ಓಕೆ. ಯಾವಾಗ ನಾನು ನನ್ನ ಈಟಿಂಗ್ಸ್ ಹ್ಯಾಬಿಟ್ನ ಚೇಂಜ್ ಮಾಡಿಕೊಂಡೆ, ಹೆಲ್ದಿ ಈಟಿಂಗ್ನ ಸ್ಟಾರ್ಟ್ ಮಾಡಿದೆ, ಆವಾಗ ಅದು ಕಂಪ್ಲೀಟಾಗಿ ಅದು ಕೂಡ ಹೋಯಿತು. ಸೊ ನಾನು ಜಾಸ್ತಿ ಇನ್ಕ್ಲೂಡ್ ಮಾಡ್ಕೊಂಡಿರೋದು ಸ್ಮೂದಿಗಳು. ಅಂದರೆ ಇದು ಬಿಸಿ ಹಾಲಲ್ಲಿ ಎಲ್ಲ ಥರ ನೆನೆಸ್ಬಿಟ್ಟು ಅದನ್ನು ವಾರದಲ್ಲಿ 2-3 ಸರಿ, ಡೈಲಿ ತಗೋತೀನಿ ಅಂತ ಹೇಳಲ್ಲ, ಡೈಲಿ ಮನೇಲಿ ಏನು ಮಾಡಿರ್ತೀವೋ ಅದೇ ತಗೋತೀನಿ. 2-3 ಸರಿ ನಾನು ಅದನ್ನು ವಾರದಲ್ಲಿ 2ರಿಂದ 3 ಸರಿ ಅಷ್ಟೇ. ಸೊ ಸ್ಮೂದಿಗಳು ತಗೋತೀನಿ, ಹಾಗೆಯೇ ಜಾಸ್ತಿ ನೀರು ಕುಡಿತಾ ಇದ್ದೀನಿ, ಜೊತೆಗೆ ತರಕಾರಿ ಜಾಸ್ತಿ ತಿಂತಾಯಿದ್ದೀನಿ. ನಾನು ಎಷ್ಟು ರೈಸ್ ತಿಂತೀನೋ ಅಷ್ಟೇ ಪ್ರಮಾಣದಲ್ಲಿ ತರಕಾರಿ, ರೈಸ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ತರಕಾರಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ಹಾಗಂತ ರೈಸ್ ಸ್ಕಿಪ್ ಮಾಡಿಲ್ಲ. ಜೊತೆಗೆ ನಾನು ಯಾವುದನ್ನು ತಿಂತಾಯಿದ್ದೀನಿ ಅದು ನಿಲ್ಲಿಸಿಲ್ಲ, ಎಲ್ಲ ತಿನ್ಕೊಂಡೇ weight loss ಆಗಿದ್ದೀನಿ. ಸೊ ಇವಾಗ ನೀವು ವೆಯ್ಟ್ ಎಷ್ಟು ಅಂತ ತುಂಬ ಜನ ಕೇಳ್ತೀರಾ. ಸೊ ಅಟ್ ಪ್ರೆಸೆಂಟ್ ನಾನು ವೆಯ್ಟ್ ಬಂದು 74 kg, 74 kg. Almost ನಾನು 10 kgಗಿಂತ ವೆಯ್ಟ್ ಜಾಸ್ತಿನೇ ಲಾಸ್ ಆಗಿದ್ದೀನಿ. ಸೊ ನನಗೆ ಇನ್ನೊಂದು 5-6 kg weight loss ಆಗಬೇಕು. ನನ್ನ ಬಾಡಿ ಮಾಸ್ ಇಂಡೆಕ್ಸ್ ಪ್ರಕಾರ ಇನ್ನೊಂದು 5-6 kgಯಷ್ಟು weight loss ಆಗಬೇಕು ಅಂತ ನನಗಿದೆ. ಸೊ ಆಗ್ತೀನಿ ಕೂಡ. ಮತ್ತು ಸೊ ಹೊಟ್ಟೆ ಇಂಚಸ್ ಲಾಸ್ ಆಗಬೇಕು ಸ್ವಲ್ಪ. ಆಫ್ಟರ್ ಪ್ರೆಗ್ನೆನ್ಸಿ ಹೊಟ್ಟೆ ನನಗೆ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಇಂಚಸ್ ಲಾಸ್ ಆಗಬೇಕು ಅಂತ ಆಸೆ ಇದೆ, ಅದಕ್ಕೆ ಎಕ್ಸಸೈಸ್ ಮಾಡಬೇಕು. ಸೊ ನಾನು ಒಂದು 10 to 15 minutes treadmill ಮಾಡ್ತೀನಿ, ಬಟ್ ಅದು ವರ್ಕ್ ಆಗ್ತಾಯಿಲ್ಲ. ಸೊ ಆದಷ್ಟು ನಾನು ಏನಂತಾರೆ, ಈ ಫ್ಯಾಟ್ ಬರ್ನ್ ಮಾಡೋಕ್ಕೆ, ಇಂಚಸ್ ಲಾಸ್ ಮಾಡೋಕ್ಕೆ ಏನಾದರೂ ವರ್ಕೌಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಕಾರ್ಡಿಯೋ ಅದೆಲ್ಲ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಂಗೆ ಅಷ್ಟೊಂದು ಟೈಮ್ ಇಲ್ಲ ಟು ಬಿ ಫ್ರ್ಯಾಂಕ್. ಹಿಂಗೆ weight loss ಆಗ್ತಾಯಿದೆ, ಖಂಡಿತ ಆಗುತ್ತೆ ಇನ್ನು ಮುಂದೆ ಕೂಡ. 74 kg ಇದ್ದೀನಿ. ಅಂದರೆ ಬೆಳಗ್ಗೆ ಎದ್ದು ವೆಯ್ಟ್ ಚೆಕ್ ಮಾಡ್ತೀವಲ್ಲ, ಆವಾಗ ನಾನು 74 kg ಕರೆಕ್ಟಾಗಿದ್ದೀನಿ. ಸೊ ಗೊತ್ತಿಲ್ಲ, ಒಂದು ವೀಕಿಂದ ನಾನು ವೆಯ್ಟ್ ಚೆಕ್ ಮಾಡಿಲ್ಲ, ಯಾಕಂದರೆ ಟ್ರಿಪ್ಪು ಅದು ಇದು ಎಲ್ಲ ಆಯ್ತಲ್ಲ. ಸೊ ಮೇ ಬಿ ಏರುಪೇರು ಆಗಿರಬಹುದು, ಗೊತ್ತಿಲ್ಲ. ಸಣ್ಣನೂ ಆಗಿರ್ತೀನಿ, ದಪ್ಪನೂ ಆಗಿರ್ತೀನಿ, ಆ ಥರ. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ weight loss journey. ಇವಾಗ ನಾನು ಹೇಳೋದು ಒಂದೇ, ಈ ಟೈಮಲ್ಲಿ, ಟೈಮ್ ಪೀರಿಯಡಲ್ಲಿ ಮಗುಗೆ ಬ್ರೆಸ್ಟ್ ಫೀಡ್ ಮಾಡುವಾಗ ಜಾಸ್ತಿ weight loss ಮಾಡಬಹುದು. ಸೊ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸೊ ನಾನು ಅವನಿಗೆ ಬ್ರೆಸ್ಟ್ ಫೀಡ್ ಸ್ಟಾಪ್ ಮಾಡೋಷ್ಟರಲ್ಲಿ ಇನ್ನೊಂದು 5-6 kg weight loss ಮಾಡಬೇಕು ಅಂತ ಥಾಟ್ ಇಟ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಹೀಗೆ ನಾನು weight loss ಆಗಿದ್ದು. ಅದೇ ಸೊಪ್ಪು ತರಕಾರಿ ಜಾಸ್ತಿ ತಿಂತಾಯಿದ್ದೀನಿ. ಮತ್ತು ಇನ್ನೊಂದು ಏನಂದರೆ ನನ್ನ ಶೆಡ್ಯೂಲೇ ಹಂಗಿದೆ. ಬೆಳಗ್ಗೆ ನಾನು ಇಲ್ಲ ಸ್ಮೂದಿ ಕುಡಿತೀನಿ, ಇಲ್ಲ ಏನಾದರೂ ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟಿರ್ತೀನಿ. ಸೊ ಇನ್ನು ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಆ ಥರ ಎಲ್ಲ ಏನಿಲ್ಲ. ಮಧ್ಯಾಹ್ನ ಮನೇಲಿ ಏನು ಮಾಡಿರ್ತೀವೋ ಅದು. ಇತ್ತೀಚೆಗೆ ನಮ್ಮ ಮಾವಂಗೆ ರೈಸ್ ಅವಾಯ್ಡ್ ಮಾಡಬೇಕು ಅಂತ ಮುದ್ದೆ ಎಲ್ಲ ಕೊಡ್ತೀವಲ್ಲ, ಸೊ ಮುದ್ದೆನೇ ಕೊಡ್ತಾಯಿದ್ದೀವಿ. ಅದನ್ನು ನಾವು ಮಾಡ್ಕೋತೀವಿ ಅಷ್ಟೇ. ಅದರಿಂದ ಮುದ್ದೆ ಸ್ವಲ್ಪ ಜಾಸ್ತಿ ಆಗಿದೆ, ರೈಸ್ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆಯೇ ಮಾಲ್ಟ್ ಪೌಡರ್ನ ಸುಬ್ಬಿಗೆ ಏನು ಮಾಡಿದ್ದೀನಿ, ಅದೇ ಮಾಲ್ಟ್ನ ನಾನು ಕೂಡ ಒಂದೊಂದು ಸರಿ ಸಾಂಬಾರು ಇಷ್ಟ ಆಗಿಲ್ಲ ಅಂದರೆ ರೆಗ್ಯುಲರಾಗಿ ತಗೋತೀನಿ ಅಂತೆಲ್ಲ ಸುಳ್ಳು ಹೇಳೋಕ್ಕೆ ಹೋಗಲ್ಲ. ಸೊ ಒಂದೊಂದ್ಸರಿ ಊಟ ಇಷ್ಟ ಆಗಲಿಲ್ಲ ಅಂದರೆ ಅಥವಾ ಊಟ ಜಾಸ್ತಿಯಾಗಿ ಏನಾದರೂ ಲೈಟಾಗಿ ತೊಗೋಬೇಕು ಅಂದರೆ ಮಾತ್ರ ಮಾಲ್ಟ್ ಆ ಥರ ಕುಡಿತೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಮಧ್ಯಾಹ್ನ ಊಟ ಮಾಡಿರಲ್ಲ ನಾನು, ಯಾಕಂದರೆ ಟೈಮ್ ಸಿಗೋಲ್ಲ ಅಥವಾ ಏನೋ ನನ್ನ ಕೆಲಸದಿಂದ ನಾನು ಊಟ ಮಾಡಿರಲ್ಲ ಮಧ್ಯಾಹ್ನ ಹೊತ್ತು. ಸೊ ಆವಾಗ ಶಾಪ್ಗೆ ಹೋಗಿರ್ತೀನಲ್ಲ, ಅಲ್ಲೇ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂದ್ಬಿಡ್ತೀನಿ. ಸ್ನ್ಯಾಕ್ಸ್ ಅದು ಬೇಲ್ಪುರಿ, <laughs> ದಹಿಪುರಿ ಈ ಥರ. ಸೊ ರಾತ್ರಿ ಬಂದು ಊಟ ಮಾಡಿಲ್ಲ, ಹಂಗೆ ಮಲ್ಕೊಬಿಟ್ಟಿರ್ತೀನಿ. ಸೊ ಈ ಥರ ನಾನು weight loss ಆಗ್ತಾಯಿದೆ ಹೊರತು ನಾನು weight loss ಮಾಡಲೇಬೇಕು ಅಂತ ನಾನು ಸ್ಟಾರ್ಟ್ ಮಾಡಿ ಮಾಡ್ತಾಯಿಲ್ಲ. ಸೊ ನನ್ನ ಈ ಶೆಡ್ಯೂಲಿಂದ ಹಿಂಗೆ ಆಗ್ತಾಯಿದೆಯೋ ಅಥವಾ ನಾನು ಸ್ವಲ್ಪ ಹೆಲ್ದಿ ಈಟಿಂಗ್ ಹ್ಯಾಬಿಟ್ ಮಾಡ್ಕೊಂಡಿದ್ದೀನಿ ಅಂದರೆ ತರಕಾರಿ ಜಾಸ್ತಿ ತಿಂತಾಯಿದ್ದೀನಿ, ಜಂಕ್ ಫುಡ್ ಅವಾಯ್ಡ್ ಮಾಡಿದ್ದೀನಿ ಅಂತಲ್ಲ, ತಿಂತೀನಿ, ಬಟ್ ಅಷ್ಟೊಂದಿಲ್ಲ. ನಾನು ಊಟ ಸ್ಕಿಪ್ ಮಾಡಿ ಈ ಬೇಲ್ಪುರಿ, ಚಾಚ್ ಆ ಥರ ತಿಂತಾ ಇರೋದ್ರಿಂದ ರಾತ್ರಿ ಊಟ ಮಾಡ್ತಾಯಿಲ್ಲ ಅಷ್ಟೇ. ಸೊ ಹಿಂಗೆ ನನ್ನ weight loss ಆಗಿದೆ. ಸೊ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನನ್ನ weight loss related, ಅದನ್ನೆಲ್ಲ ನೋಡ್ಕೊಂಡು ಬನ್ನಿ. ಅದಾದಮೇಲೆ ವಿಡಿಯೋ ಎಂಡ್ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ, ಸೊ ಅದಕ್ಕೆ ಶೇರ್ ಮಾಡಿದ್ದೀನಿ. ಎಸ್, thanks for watching, ನಮಸ್ಕಾರ. ಹಾಗೆಯೇ ವಿಡಿಯೋ ಕ್ಲಿಪ್ಪಿಂಗ್ ಜೊತೆಗೆ ವಿಡಿಯೋ ಎಂಡ್ ಆಗುತ್ತೆ, ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಓಕೆನಾ? Thank you. So friends, ನಾನಿವಾಗ ನನ್ನ ರುಟೀನ್ ಅಟ್ ಪ್ರೆಸೆಂಟ್ ನಾನು ಏನು ಫಾಲೋ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಡೀಟೇಲಾಗಿ ಹೇಳಿದ್ದೀನಿ ಕೂಡ, ಬಟ್ ಆದರೂ ಕೇಳ್ತೀರ, ಸೊ ಅದಕ್ಕಾಗಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾರ್ನಿಂಗ್ ಎದ್ದ ತಕ್ಷಣವೇ ಒಂದು ಲೋಟ ತಣ್ಣೀರು, ಅಂದರೆ ಮೇಲ್ಗಡೆ ಇರ್ತೀನಲ್ಲ, ಮೇಲೆ ಕೆಲಸ ಮುಗಿಸೋಷ್ಟರಲ್ಲಿ ಒಂದು ಲೋಟ ತಣ್ಣೀರು ಎದ್ದ ತಕ್ಷಣ ಕುಡಿತೀನಿ. ಅದಾದಮೇಲೆ ಕೆಳಗಡೆ ಬಂದು, ಅಂದರೆ ನನ್ನ ಮೇಲಿನ ರುಟೀನೆಲ್ಲ ಮುಗಿಸಿ ಕೆಳಗಡೆ ಬಂದಮೇಲೆ ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿತೀನಿ. ಅದಾದಮೇಲೆ ಒಂದು ಲೋಟ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂಥ ಕಾಫಿ, ನಾನು ಮೀಡಿಯಮ್ ಆಗೇ ಕುಡಿತೀನಿ ಕಾಫಿ, ತೀರಾ ಜಾಸ್ತಿ ಕುಡಿಯೋಲ್ಲ, ಒಂದೇ ಟೈಮ್ ಕುಡಿಯೋದು. ಸೊ ಒಂದೊಂದು ಸರಿ ಶಾಪಲ್ಲಿದ್ದಾಗ ಟೀ ಕೂಡ ಕುಡಿತೀನಿ, ಯಾಕಂದರೆ ಅದು ಸ್ವಲ್ಪ ರೂಢಿ ಆಗೋಗ್ಬಿಟ್ಟಿದೆ, ತಲೆನೋವು ಇರುತ್ತಲ್ವ ಅದಕ್ಕೆ. ಸೊ ಕಾಫಿ ಆದಮೇಲೆ ನಾರ್ಮಲಾಗಿ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ಅದನ್ನು ನನಗೆ ಇಷ್ಟ ಆಯಿತು ಅವತ್ತು ಮಾಡಿದ ಬ್ರೇಕ್ಫಾಸ್ಟ್ ಅಂದರೆ ಅಲ್ಲೇ ತಿಂತೀನಿ, ಇಲ್ಲಾಂದರೆ ಓಟ್ಸ್ ಏನಾದರೂ ಮಾಡ್ಕೋತೀನಿ. ಅಂದರೆ ಒಂದೊಂದು ಸರಿ ರಾತ್ರಿಯೇ ಹಾಲಲ್ಲಿ ಓಟ್ಸ್ ನೆನೆ ಹಾಕ್ಬಿಟ್ಟಿರ್ತೀನಿ, ಇಲ್ಲ ಒಂದೊಂದು ಸರಿ ಬೆಳಗ್ಗೆ ಅಲ್ಲಿಂದ ಬರುವಾಗ ನೀರಲ್ಲೋ ಅಥವಾ ಹಾಲಲ್ಲೋ ಡ್ರೈ ಫ್ರೂಟ್ಸ್ ನೆನೆ ಹಾಕ್ಬಿಟ್ಟು ಬಂದಿರ್ತೀನಿ, ಅದರಲ್ಲಿ ಮಿಲ್ಕ್ ಶೇಕ್ ಮಾಡ್ಕೋತೀನಿ, ಅಥವಾ ಓಟ್ಸಲ್ಲಿ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ಚಿಯಾ ಸೀಡ್ಸ್ ಹಾಕ್ಬಿಟ್ಟು ತಿಂತೀನಿ ಆ ಥರ. ಸೊ ಇವಾಗ ಒಂದು ಸ್ವಲ್ಪ ನನಗೆ ಏನೋ ಫ್ರೂಟ್ಸ್ ಎಲ್ಲ ತಿಂದರೆ ಬೆಳಗ್ಗೆ ಹೊತ್ತು ಸಾಕು ಅಂತ ಅನಿಸುತ್ತೆ. ಹಾಗಂತ ಡೈಲಿ ತಿಂತೀನಿ ಅಂತ ಹೇಳಲ್ಲ, ಯಾವಾಗ ನಂಗೆ ಮೂಡ್ ಬರುತ್ತೋ, ಯಾವಾಗ ನನಗೆ ಓ ಇದು ಹೆವಿ ಅನಿಸುತ್ತೆ ಬೇಡ ಏನಾದರೂ ಲೈಟಾಗಿ ತೊಗೋಬೇಕು ಅನಿಸುತ್ತೋ ಆವಾಗ ಓಟ್ಸ್ ಆ ಥರ ಎಲ್ಲ ಮಾಡ್ಕೋತೀನಿ. ಮೇಲೆ ನಾನು ರೆಗ್ಯುಲರ್ ವ್ಲಾಗ್ಸಲ್ಲಿ ಓಟ್ಸ್ ಸ್ಮೂತಿ ಹಾಗೆ ಶೇಕ್ಗಳು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೀವು ಡೈಲಿ ವ್ಲಾಗ್ ನೋಡಿದ್ರೆ ನಿಮಗೂ ರೆಸಿಪಿ ಗೊತ್ತಾಗುತ್ತೆ. ಇವತ್ತು ನಾನಿಲ್ಲಿ ಓಟ್ಸ್ ಉಪ್ಮಾ ಮಾಡ್ತಾಯಿದ್ದೆ. ಇದು ಮಾವಂಗೆ ಡಯಾಬಿಟೀಸ್ಗೆ ಅಂತ ಹೇಳಿ ನಾನು ರೆಗ್ಯುಲರಾಗಿ ಮಾಡಿಕೊಡ್ತೀನಿ. ಇವಾಗ ಏನಾಗಿದೆ ಅಂದರೆ, ಮೊದಲಿಗೆ ಏನಾದರೂ ನಂಗೆ ಸಪ್ರೇಟಾಗಿ ಮಾಡ್ಕೋಬೇಕು ಅಂದಾಗ ಸ್ವಲ್ಪ ಸೋಂಬೇರಿತನ ಅನಿಸೋದು, ಅಂದರೆ ಅದು ಬೇರೆಯವ್ರ ಮನೆಯವ್ರಿಗೆಲ್ಲ ಒಂದು ನನಗೊಂದು ಆ ಥರ ಅನಿಸೋದು. ಬಟ್ ಇವಾಗ ಮಾವಂಗೆ ನಾನು ಸಪ್ರೇಟಾಗಿ ಮಾಡ್ತಾ ಇರೋದ್ರಿಂದ ಆವಾಗಲೇ ನಾನು ಸ್ವಲ್ಪ ಎಕ್ಸ್ಟ್ರಾ ಮಾಡಿಕೊಂಡು ಮಾವ ಏನು ತಿಂತಾರೋ ಅದನ್ನು ನಾನೇ ತಿಂದ್ಬಿಡ್ತೀನಿ. ಸೊ ಹಾಗಾಗಿ <laughs> ಸ್ವಲ್ಪ ನನ್ನ weight lossಗೆ ಹೆಲ್ಪ್ ಆಗ್ತಾಯಿದೆ ಅಷ್ಟೇ. ಸೊ ಓಟ್ಸ್ ನಾನು ಪ್ಲೇನ್ ಓಟ್ಸ್ ತಂದು ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಉಪ್ಮಾ ಮಾಡ್ಕೋತೀನಿ, ಹಾಗೆ ಓಟ್ ಮೀಲ್ ಮಾಡ್ಕೋತೀನಿ, ಹಾಗೆ ಅದನ್ನು ಸ್ಮೂದಿಗಳಿಗೂ ಯೂಸ್ ಮಾಡ್ತೀನಿ ಆ ಥರ. ಈವನ್ ಸುಬ್ಬುಗೂ ಒಂದೊಂದು ಟೈಮ್ ನಾನು ಓಟ್ಸ್ ಯೂಸ್ ಮಾಡಿ ರೆಸಿಪಿ ಮಾಡಿಕೊಡ್ತೀನಿ ಆ ಥರ. ಇಲ್ಲಿ ನಾರ್ಮಲಾಗಿ ನೀವು ಶಾವಿಗೆ ಉಪ್ಪಿಟ್ಟು ಆ ಥರ ಎಲ್ಲ ಹೆಂಗೆ ಮಾಡ್ತೀರೋ ಅದೇ ಥರ ಶಾವಿಗೆ ಅಥವಾ ರವೆ ಬದಲಿಗೆ ಇದು ಓಟ್ಸ್ ಯೂಸ್ ಮಾಡೋದು ಅಷ್ಟೇ. ಮಾವಂಗೂ ಇಷ್ಟ ಇದು ತುಂಬ. ಸೊ ನಾನು ಮಾವ ಮಾಡ್ಕೊಂಡು ಬಿಸಿ ಬಿಸಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇನ್ನು ಮಧ್ಯಾಹ್ನಕ್ಕೆ ಆ್ಯಸ್ ಯೂಶುವಲ್ ರಾಗಿ ಮುದ್ದೆ ಕಂಪಲ್ಸರಿ ಇರುತ್ತೆ. ರಾತ್ರಿಗೆ ನಾನು ಊಟ ಮಾಡಿದ್ರೆ ಮಾಡಿದೆ, ಮಾಡದೇ ಇದ್ದರೆ ಇಲ್ಲ. ನನ್ನ ಮೂಡ್ ಹೆಂಗಿರುತ್ತೋ ಹಾಗೆ. ಮೋಸ್ಟ್ ಆಫ್ the time ನಾನು ಊಟ ಮಾಡಲ್ಲ ರಾತ್ರಿ ಹೊತ್ತು. ಇನ್ ಕೇಸ್ ನಾನ್ ವೆಜ್ ಇದ್ದರೆ ಊಟ ಮಾಡ್ತೀನಿ, ಅಥವಾ ಚಾಟ್ಸ್ ಏನಾದರೂ ಶಾಪಿಂದ ಬರೋವಾಗ ತಿಂದ್ಬಿಟ್ಟು ಬರ್ತೀನಿ ಅಷ್ಟೇ. ಇನ್ನು ರಾತ್ರಿ ಮಲಗೋವಾಗ ಒಂದು ಲೋಟ ಬಿಸಿನೀರು ಕುಡಿತೀನಿ ಅಷ್ಟೇ ನಾನು ಮಾಡ್ತಾ ಇರೋದು. ಸೊ ಈ ರೂಟೀನು ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ, ನೀವು ಮಾಡ್ತೀರಾ ಅಂದರೆ ಖಂಡಿತ ಈ ರೂಟೀನ್ ಸೆಟ್ ಮಾಡ್ಕೋಬೋದು. ಹಾಗೆ ಹೆಲ್ದಿ ರೂಟೀನ್ಗೆ ಸ್ವಿಚ್ ಆಗಿ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ತುಂಬ ಜನ ನೆನ್ನೆ ಅಂತ ಯಾರೊಬ್ಬರು ಬೈದೇ ಬಿಟ್ರು, ಎಷ್ಟು ಸರಿ ಕೇಳಬೇಕು ನಿಮ್ಮನ್ನ ಅಂತ. ಸೊ ನಾನು ರೆಕಾರ್ಡ್ ಮಾಡಿದ್ದೆ, ಬಟ್ ವಾಯ್ಸ್ ಓವರು ಹಾಗೆ ಇಂಟ್ರಡಕ್ಷನ್ ಎಲ್ಲ ಲೇಟ್ ಆಗಿತ್ತು, ಅದಕ್ಕೆ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸಾರಿ ಇಷ್ಟು ದಿನ ಕಾಯಿಸಿದ್ದಕ್ಕೆ. Yes, thanks for watching. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾವುದೇ ವಿಡಿಯೋ ಬೇಕು ಅಂದರೆ ಕಮೆಂಟಲ್ಲಿ ಹೇಳಿ. And yes, thanks for watching. ನಮಸ್ಕಾರ.